Hi, welcome to my channel. ಕಾಯಿ ಒಬ್ಬಟ್ಟು ಹೂರ್ಣ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಈಸಿಯಾಗಿ. ಇದು 2 ಕಾಯಿಯಷ್ಟು ತೊಗೊಂಡು ಕಾಯಿ ತುರಿನ ತುರಿದ್ಬಿಟ್ಟು ಪುಡಿ ಮಾಡಿದ್ದೀನಿ. ಕಡಲೆ ಸೀಡ್ 1 ಕಪ್ಪು, ಗಸಗಸೆ ಹುರಿದ್ಬಿಟ್ಟು ಪುಡಿ ಮಾಡಿದ್ದೀನಿ ಒಂದು 20 ಗ್ರಾಮು. ಬೆಲ್ಲ ಒಂದು 3/4 kg ಅಷ್ಟು ತೊಗೊಂಡಿದ್ದೀನಿ ನಾನು. ಉಂಡೆ ಬೆಲ್ಲ ತೊಗೊಂಡಿದ್ದೀನಿ, ನೀವು ಹಚ್ಚ ಬೆಲ್ಲ ಆದರೂ ತೊಗೊಬೋದು. ಸೊ ಇವಾಗ ಸ್ಟವ್ ಹಚ್ಚಿದ್ದೀನಿ. ಲೋ ಫ್ಲೇಮಲ್ಲಿ ಒಂಚೂರು ನೀರು ಚಿಂಬಿಸ್ಬಿಟ್ಟು ಇಡಬೇಕು. ನೀರು ಜಾಸ್ತಿ ಹಾಕಂಗಿಲ್ಲ, ಅದೇ ನೀರು ಬಿಟ್ಕೊಳ್ಳುತ್ತೆ. ಸೊ ನೋಡಿ, ಈ ಥರ ಲೋ ಫ್ಲೇಮಲ್ಲಿ ಇಕ್ಕಿ ಈ ಥರ ಬೇಯಿಸ್ತಾ ಇದ್ದರೆ ನೋಡಿ ಈ ಥರ ಬರುತ್ತೆ. ಅಂದರೆ ಇದು ಪಾಕ ಏನು ಗಟ್ಟಿ ಪಾಕ ಬರಬೇಕು ಅಂತ ಏನಿಲ್ಲ. ನೀರಿಗೆ ಹಾಕಿದ ತಕ್ಷಣ ಒಂದು ಅಂಟಬಾರ್ದು, ಇದಕ್ಕೆ ನೋಡ್ಕೊಬೇಕು. ಸೊ ಇವಾಗ ಕಾಯಿ ತುರಿ ಹಾಕ್ತಾ ಇದ್ದೀನಿ. ಕುದಿಯೋ ಇದಕ್ಕೆ ಲೋ ಫ್ಲೇಮಲ್ಲೇ ಮಾಡಿಕೊಂಡ್ರೆ ಒಳ್ಳೆಯದು, ಯಾಕಂದರೆ ಸಿಹಿಯುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ನೆಕ್ಸ್ಟು ಗಸಗಸೆ ಪುಡಿ ಹಾಕಿದ್ದೀನಿ. ಗಸಗಸೆ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಬೇಕು, ಯಾಕಂದರೆ ಪಾಕ ಎಲ್ಲದಕ್ಕೂ ಅಂಟಬೇಕೋಸ್ಕರ. ಸೊ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ, ಅದು ಸ್ಕಿಪ್ ಆಗಿದೆ ಏಲಕ್ಕಿ ಪುಡಿ ನಾನು ನಿಮ್ಗೆ ತೋರಿಸೋದು ಇದರಲ್ಲಿ. ಸೊ ಕಡಲೆ ಸೀಟ್ ಪುಡಿ ಹಾಕ್ತಾಯಿದ್ದೀನಿ. ಕಡಲೆ ಸೀಟ್ ಪುಡಿ ಏನಕ್ಕೆ ಮೀನಾಗ ಹಾಕೋದಂದರೆ ಉಂಡೆ ಹೊಡೆಯಲ್ಲ ಅನ್ನೋದಕ್ಕೋಸ್ಕರ, ಅಂದರೆ ನೀಟಾಗಿ ಬರುತ್ತೆ. ನೋಡಿ, ಈ ಥರ ಬಂದರೆ ಸಾಕು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ please like and share, comment, subscribe ಮಾಡಿ. Thank you.